ಜೈ ಭೀಮ್ ಜೈ ಜೈ ಭೀಮ್ ಸರ್ ದೆಹಲಿ ಹೋಗೋ ಸಂಭವ ಇದೆ ಸರ್ ಯಾಕಂದರೆ ಸ್ಟೇಟ್ ಗೌರ್ಮೆಂಟ್ ಗೌರ್ಮೆಂಟು ತಕಡಿ ಥರ ಆಟ ಆಡ್ತಾ ಇದ್ದಾರೆ ಸರ್ ತಕಡಿ ತಕಡಿ ಇದೆಯಲ್ಲ ಈ ತಕಡಿ ಅಂದರೆ ಕೋತಿದು ತಕಡಿ ಅಂತ ಒಂದು ಕತೆ ಇದೆಯಲ್ಲ ಬಿಟ್ಟಿದೆ ನಮ್ಮ ಸ್ಟೇಟ್ ಗೌರ್ಮೆಂಟದು ಈ ಸಿ ಎಮ್ ಇರ್ತಾನ ಇಲ್ವಾ ಅಂತೇಳಿ ಎಚ್ ಮಾಧವಪ್ಪನವರು ಮೂರು ಸಾರಿ ಕಮಿಟಿ ಡೇಟ್ ಇಟ್ಟವರು ಸರ್ ಮೂರು ಸಾರಿ ಮೂವತ್ತು ಒಂದು ಇಟ್ಟಿದ್ರು ಮೂವತ್ತೊಂದು ಹೋಗ್ಬಿಟ್ಟು ಮೂವತ್ತು ಹಾಕಿದರು ಹಾಕಿಬಿಟ್ಟು ಎಂಟು ಹಾಕಿದರು ಎಂಟು ಹಾಕಿಬಿಟ್ಟು ಈಗ ನಾಳೆ ಶುಕ್ರವಾರ ಹಾಕಿದ್ರು ಸರ್ ಅದು ನಾಳೆ ಕೂಡ ಆಗುತ್ತೋ ಇಲ್ವೋ ನನಗೆ ಡೌಟ್ ಆಗಿದೆ ಸರ್ ಮಾದೇವ ಆ ಮಂಚು ಮಾದೇವಪ್ಪಂದು ಆಗುತ್ತೋ ಇಲ್ವೋ ಡೌಟ್ ಆಗಿದೆ ಅದೊಂದು ಕಮಿಟಿದು ಮಾಡಿಸ್ಬಿಟ್ರೆ ಡೆಲ್ಲಿಗೆ ಹೋಗೋದು ಅಂತ ನನಗೆ ಆಶ್ಚರ್ಯ ಏನಿಲ್ಲ ನಾನು ಸ್ಟೇಟಾಗಿ ಪ್ರೆಸಿಡೆಂಟ್ ಹತ್ರ ಹೋಗ್ಬಿಟ್ಟು ಸ್ಟೇಟ್ ಗೌರ್ಮೆಂಟಲ್ಲಿ ಏನೂ ಇಲ್ಲ ಸರ್ ಬರೀ ಸೊನ್ನೆ ಸ್ಟೇಟ್ ಗೌರ್ಮೆಂಟಲ್ಲಿ ಸ್ಟೇಟ್ ಗೌರ್ಮೆಂಟಲ್ಲಿ ಏನೂ ಇಲ್ಲ ಅದರಲ್ಲಿ ನೋಡ್ಕೋಬೇಕಾಗಿದ್ದರೆ ನಾವು ಸೆಂಟ್ರಲ್ಲಿಂದೇ ನಮ್ಮ ಫಂಡನ್ನು ತರಿಸಿ ಜನಗಳಿಗೆ ಅನುಕೂಲವಾಗಿ ಮಾಡಿಕೊಡ್ಬೇಕಂತ ನಮ್ಮ ಅಭಿಪ್ರಾಯ ಸರ್ ಆದ್ದರಿಂದ ಈಗ ಏನಂತ ಇದ್ದೀನಿ ಈ ಸಿ ಎಮ್ಮು ಚೇರಿಗೆ ಹರಳ್ ಡೆಡ್ ಹಾಕ್ಕೊಂಬಿಟ್ಟೆ ಫೆವಿಕಲ್ ಅಂದರೆ ಇದು ನೀರು ಹಾಕಿದ್ರೂ ಬರುತ್ತೆ ಹರಳ್ ಡೈಡ್ ಹಾಕ್ಬಿಟ್ಟು ಚೇರಿಗೆ ಅದು ಹಾಕ್ಕೊಂಡ್ರೆ ಇನ್ನೂ ಕಿತ್ಕೊಂಡು ಬರೋಕ್ಕಾಗಲ್ಲ ಡೆಡ್ಡು ಚೇರಿಗೆ ಯಾಕಂದರೆ ಹಂಗೆ ಅಂಟ್ಕೊಂಡ್ಬಿಡುತ್ತೆ ಸಿ ಎಮ್ಮು ಒಬ್ಬ ಇಷ್ಟೆಲ್ಲ ಮಾಡೋಕ್ಕಿಂತ ರೀಸನ್ ಮಾಡಿ ಹೋಗ್ಬಿಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ ಇಲ್ಲದಿದ್ದರೆ ಅಪ್ಪನ್ನೇ ಏನಾದರೂ ಒಂದು ವ್ಯವಸ್ಥೆ ನಮ್ಮಲ್ಲಿ ಎಸ್ ಸಿ ಅವರು ಒಬ್ರು ಇದ್ದಾರೆ ಸರ್ ಪರಮೇಶ್ವರ್ ಅಂತ ಒಳ್ಳೆ ವ್ಯಕ್ತಿ ನೋಡಿ ಡಿಪ್ಯೂ ಟಿ ಸಿ ಎಮ್ ಕೂಡ ಕೊಟ್ಟಿದ್ದರು ಓ ಸಾರಿ ಕೂಡ ಈ ಸಾರಿ ಕೊಟ್ಟಿದ್ದರು ದಯವಿಟ್ಟು ಅವ್ರಿಗೆ ಇದೊಂದು ಸಾರಿ ಮಾನವತೆಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೇತೃತ್ವದಲ್ಲಿ ಮಹಾದೇವ ನಮ್ಮ ಪರಮೇಶ್ವರ್ ಅವರಿಗೆ ಇದೊಂದು ಸಾರಿ ಮಹಾನುಭಾವರೇ ಮಾನ್ಯಗಳೇ ಮಂತ್ರುಗಳೇ ಒಬ್ಬ ಎಸ್ ಸಿ ಯನ್ನು ಮಂತ್ರಿಯಾಗಿ ಮಾಡಲಿಕ್ಕೆ ಆಗುತ್ತಂದರೆ ಮಾಡಿ ತೋರಿಸ್ರಿ ನೀವು ಎಸ್ ನೀವು ಕಾಂಗ್ರೆಸ್ಸಲ್ಲಿ ಅಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ ಸರ್ ಇವ್ರಿಗೆ ಸರ್ ಈಗ ಇದ್ದಾರೆ ಓಮ್ ಮಿನಿಸ್ಟ್ರಿ ಇದ್ದಾರೆ ಸರ್ ಹೋಮ್ ಮಿನಿಸ್ಟ್ರಿಗಿಂತ ಸಿ ಅನ್ನು ಮಾಡಲಿ ಮುಖ್ಯಮಂತ್ರಿಗಳು ಮಾಡಲಿ ಅಂತ ನಾನು ಕೇಳ್ತಾ ಇರೋದು ಈಗ ಸಿ ಎಮ್ನ್ನು ತೆಗ್ದಾಕ್ರಿ ತೆಗ್ದಾಕ್ರಿ ಅಂತ ಗಲಾಟೆ ಇದೆಯಲ್ಲ ಯಾಕೆ ಇವ್ರದ್ದು ಈಗ ಗೌರ್ಮೆಂಟ್ ನಡೆಸಬೇಕಾದ್ರೆ ತುಂಬ ಕಷ್ಟ ಇದೆ ಗೌರ್ಮೆಂಟು ಗೌರ್ಮೆಂಟು ಯಾವ ಕಾರಣಗಳಿಂದ ನಡೆಸಬೇಕು ಅದನ್ನು ನಡ್ಸ್ಕೊಂಡು ಹೋಗ್ಬೇಕು ಸರ್ ನೋಡಿರಿ ಪಾಪ ಜನಗಳಿಗೆ ಎಲ್ಲನೂ ನಮ್ಮ ಎಸ್ ಸಿ ಎಸ್ ಟಿಗಳದು ಮತ್ತು ಆದಿಜಾಂಬಂಥ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ಅಂಬೇಡ್ಕರ್ಗಳು ನಿಗಮಗಳು ಮತ್ತು ಬೇರೆ ಬೇರೆ ನಿಗಮಲು ಎಲ್ಲ ಮುಚ್ಚಿಬಿಟ್ಟವ್ರಿ ಏನು ಒಂದು ರೂಪಾಯಿ ಇಲ್ಲ ಸರ್ ಅದರಲ್ಲಿ ಈಗ ಈ ರಾಮಯ್ಯ ರಾಜೀನಾಮೆ ಕೊಡೋ ಸಂಭವ ಬಂದರೆ ಪರಮೇಶ್ವರ ಕೂರಿಸಿ ಅಂತ ನಿಮ್ಮ ಒತ್ತಾಯ ನಾನು ಒತ್ತಾಯ ಸರ್ ನಾನು ಅದನ್ನೇ ಹೇಳ್ತಾ ಇರೋದು ಪರಮೇಶ್ವರ್ ಈ ಸಾರಾದರೂ ನಮ್ಮ ಎಸ್ ಸಿಗಳಿಗೂ ಇರೋ ಇರ್ದಾರಲ್ಲ ಒಂದು ಸಾರಿ ಸಾರಾದರೂ ನಮ್ಮ ಸ್ಟೇಟಲ್ಲಿ ಅವ್ರಿಗೆ ಎಸ್ ಸಿಗಳಿಂದ ಒಂದು ಸ್ಯಾನ್ಸ್ ಕೊಡಿ ಕಾಂಗ್ರೆಸ್ ಅವರಿಗೆ ಅಂತ ನಾನು ಈ ಮೂಲ ತಿಳಿಸ್ತಾ ಇದ್ದೀನಿ ಸರ್ ಈಗ ಡೆಲ್ಲಿಗೆ ಹೋಗ್ತೀರಲ್ಲ ನೀವು ಪ್ರಧಾನಿ ಭೇಟಿ ಮಾಡಿ ಮನವಿನ ಎಲ್ಲ ಅನುಕೂಲತೆ ನಿಮಗೆ ಭೇಟಿ ಮಾಡೋ ಸಾಧ್ಯತೆ ಇದೆ ಅನ್ಕೊಂಡಿದ್ದೀರ ಸರ್ ನಾನು ಹೇಳ್ತಾ ಇದ್ದೀನಲ್ಲ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಇರುತ್ತೆ ಸರ್ ಅದು ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಇರುತ್ತೆ ಪ್ರೆಸಿಡೆಂಟ್ ಅವರು ನೋಡ್ಬೋದು ಇಲ್ಲ ಸುಪ್ರೀಂ ಕೋರ್ಟ್ ನಂದು ಸುಪ್ರೀಂ ಕೋರ್ಟ್ ಪಿಟೇಷನ್ ಸರ್ ಅದು ನಾನು ಇಲ್ಲೇ ಇದ್ದಾರಲ್ಲ ಮಾನ್ಯ ಮ ಪ್ರಧಾನ ಮಂತ್ರಿಗಳಿದ್ದಾರಲ್ಲ ನಮ್ಮ ದೇವೇಗೌಡರು ಅವರು ಒಳ್ಳೆಯವ್ರೆ ಮತ್ತು ಇಲ್ಲಿರೋರು ನಮಗೂ ಅನುಕೂಲ ಮಾಡೋಕ್ಕೆ ಕೆಲವ್ರು ಜನ ರಾಜಕೀಯ ವ್ಯಕ್ತಿಗಳು ಇರ್ತಾರೆ ನೋಡೋಣ ಸರ್ ನನ್ನ ಕಷ್ಟವನ್ನು ನಾನು ಇದಕ್ಕೆ ಒಂದು ನಾಲ್ಕೈದು ಸಾರು ಹೋಗಿ ಬಂದಿದ್ದೀನಿ ಪ್ರೆಸ್ಟೆಂಟಿಗೆ ಈ ಮೂಲಕವಾಗಿ ತಿಳಿಸ್ಬಿಟ್ಟು ಯಾಕಂದರೆ ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸ್ ಅನ್ನೋದು ತುಂಬ ಹೀನವಾಗಿ ಕೆಲಸ ಸರ್ ಇದು ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರವಾಗಿ ಮನೆಗಳು ಬಿದ್ದೋಗ್ಬಿಟ್ಟಿದೆ ಮನೆಗಳು ಇಲ್ಲ ಸರ್ ಅವ್ರಿಗೆ ಗುಡ್ಸಲಲ್ಲಿದ್ದು ಸತ್ತು ಹೋಗ್ತಾ ಇದ್ದಾರೆ ಮಾ ಅವರು ಸ್ಕೂಲ್ ಫೀಸ್ಗಳು ಕಟ್ಕೊಳ್ಳೋಕ್ಕಾಗಿಲ್ಲ ಹೆಲ್ತ್ ಕಾರ್ಡ್ ಇಲ್ಲ ಈ ಒಂದು ಡಿಮ್ಯಾಂಡ್ಗಳು ಒಂದು ಇಪ್ಪತ್ತ್ಮೂರು ಡಿಮ್ಯಾಂಡ್ಗಳಾಗ್ತಿದ್ದೀನಿ ಕಮಿಟಿಯಲ್ಲಿ ಕೊಟ್ಬಿಟ್ರೆ ನಿಜವಾಗ್ಲೂ ಹೇಳ್ತೀನಿ ಆ ದೇವರು ಕೂಡ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತೀನಿ ಇವ್ರಿಗೆಲ್ಲ ರಾಜಕೀಯ ವ್ಯಕ್ತಿಗಳ್ನ ಒಳ್ಳೆಯದಾಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಸರ್ ಇವ್ರ ಜೀವನವೇ ಅಲ್ಲಿಯೋ ಕಲ್ಲ ಕಲ್ಲೋಲವಾಗಿದೆಯಲ್ಲ ಸರ್ ಇವ್ರ ಜೀವನ ಇವ್ರದ್ದು ಆ್ಯಕ್ಚುಲಾಗಿ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಅನ್ನೋದು ಮ್ಯಾನ್ಯಲ್ ಸ್ಕ್ಯಾವೆಂಜರ್ ಫಂಡನ್ನೇ ಓಪನ್ ಮಾಡೋದು ಸರ್ ಸಫಾಯಿ ಕರ್ಮಚಾರಿ ಫಂಡಲ್ಲ ಅದು ಮ್ಯಾನ್ಯಲ್ ಸ್ಕ್ಯಾವೆಂಜರ್ ಫಂಡನ್ನೇ ಇದು ಈ ಫಂಡನ್ನು ಇವರು ಓಪನ್ ಮಾಡಿದ್ರೇ ಸಫಾಯ ಕರ್ಮಚಾರಿ ಫಂಡನ್ನು ರಿಲೀಸ್ ಆಗೋದು ಇದನ್ನು ಇವ್ರಿಗೆ ಇಲ್ಲದೆ ಸಫಾಯ ಕರ್ಮಚಾರಿಗಳಿಗೆ ಯೂಸ್ ಮಾಡ್ತಾ ಇದ್ದಾರೆ ಸರ್ ಅದನ್ನೇ ನಾನು ಎಷ್ಟೋ ಸಾರಿ ಮೀಡಿಯಾದಲ್ಲಿ ಹೇಳಿದ್ದೀನಿ ಇದು ಬಿಡುಗಡೆ ಸರ್ ಎಷ್ಟು ಕೋಟಿ ರೂಪಾಯಿ ಸರ್ ನನಗೆ ಬೇಕಾಗಿದ್ದರೆ ಒಂದು ನೋಡಿ ಈಗ ಒಂದು ಸದ್ಯಕ್ಕೆ ಒಂದು ನಾನ್ನೂರು ಐನೂರು ಕೋಟಿ ರೂಪಾಯಿ ಇದ್ದರೂ ಸಾಕು ಅನ್ನಿಸುತ್ತೆ ನಮ್ಮ ಸ್ಟೇಟ್ ಗೌರ್ಮೆಂಟಿಗೆ ನಾನ್ನೂರು ಐನೂರು ಕೋಟಿ ರೂಪಾಯಿ ಯಾಕಂದರೆ ಮನೆಗಳ ಕಟ್ಟಿಕೊಡ್ಸಿಬಿಟ್ರಿ ಅವ್ರ ಮಕ್ಕಳಿಗೆ ಎಜುಕೇಷನು ಮತ್ತು ಹೆಲ್ತ್ ಕಾರ್ಡು ಏನೇನಿದೆ ಅವ್ರ ಜೀವನಕ್ಕೆ ಏನು ಇಂಪಾರ್ಟೆಂಟ್ ಅವ್ನು ಮಾಡಿಸ್ಕೊಟ್ಬಿಟ್ರೆ ಹೌದು ಮತ್ತೆ ಇನ್ನೊಂದು ಏನಂದರೆ ಮಕ್ಕಳು ಓದಿದ್ದಾರೆ ಸರ್ ಕೆಲವರು ಜನ ಟೆಂಪ್ರರಿ ಆದರೂ ಕೆಲಸ ಕೊಟ್ಟರೆ ಆ ಮಕ್ಳು ಎಲ್ಲಾದರೂ ಒಂದು ಕಡೆ ಜೀವನ ಮಾಡ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ ಟೆಂಪ್ರರಿ ಕೊಡಿ ಗೌರ್ಮೆಂಟ್ ಬೇಕಾಗಿಲ್ಲ ನಮಗೆ ಡೆಲ್ಲಿಗೆ ಹೋಗೋದು ಯಾವಾಗ ಸರ್ ಇಲ್ಲ ಸರ್ ಅದು ಡೆಲ್ಲಿಗೆ ಫಸ್ಟು ಕಮಿಟಿ ಮೀಟಿಂಗ್ ಹಾಕೋ ತನಕ ನನಗೇನು ಹೇಳೋದಿಲ್ಲ ಸರ್ ಕಮಿಟಿ ಮೀಟಿಂಗ್ ಆದ ತಕ್ಷಣ ಆ ಡೆಲ್ಲಿಗೆ ಹೋಗ್ಬಿಟ್ಟು ಡೆಲ್ಲಿಯಲ್ಲಿ ನಾನು ಜಂತರ್ ಮಂತರ ಹತ್ರ ಇದ್ದು ನಮ್ಮ ಮ್ಯಾನ್ಯಲ್ ಸ್ಕ್ಯಾವ್ ಕರ್ಕೊಂಡು ಹೋಗಿ ಪ್ರೆಸಿಡೆಂಟನಾಗಲಿ ಮೋದಿನೇ ಆಗಲಿ ನಮ್ಮ ಪ್ರಕಾರವಾಗಿ ನಮಗೆ ಕೊಡುವ ಸೌಲಭ್ಯಗಳು ಕ ಸೌಲಭ್ಯಗಳು ಹೆಂಗೆ ಕೊಡಬೇಕು ಅವರು ಸರಿಸಮಾನವಾಗಿ ಕೊಡಿಸಿಬಿಟ್ರೆ ನಿಜವಾಗ್ಲೂ ಆ ಸುಪ್ರೀಂ ಕೋರ್ಟಿಗೂ ಪ್ರೆಸಿಡೆಂಟ್ಗೂ ಪ್ರಧಾನಮಂತ್ರಿಗೂ ಈ ಕಾನೂನಲ್ಲಿ ಅವ್ರದೇ ಸರ್ ಮೂರು ಜನ ಹೆಡ್ಲೈನ್ಸು ಅದ್ರ ಪ್ರಕಾರ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ ಸರ್ ಅದು ಸರ್ ನಾನು ಸಫಾಯ ಕರ್ಮಚಾರಿ ಅಭಿವೃದ್ಧಿ ನಿಗಮ ಸಫಾಯ ಕರ್ಮಚಾರಿ ಆಂದೋಲನ್ ನವದೆಹಲಿ ಸರ್ ಜಿ ಎನ್ ನಾಗೇಂದ್ರ ಅಂತೇಳಿ ಇದು ನಾನು ಈ ಹನ್ನೆರಡು ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀನಿ ಸರ್ ಇದು जय हिंद जय भारत तनिया तनिया जाते जय हे कर्नाटक मत जय भीम जय भीम